ಕನ್ನಡ ಉಪನ್ಯಾಸಕನಾಗಿ, ಲೇಖನಕಾರನಾಗಿ ಕೆಲಸ ಮಾಡ್ತಾಯಿದ್ದೀನಿ.
ಸರ್, ಇದು ಕನ್ನಡ ಪತ್ರಿಕೋದ್ಯಮ ಮತ್ತು ಸಾಹಿತ್ಯದ ನಂಟು ಏನು ಸರ್? ಇದು ಈಗ ಸಾಹಿತ್ಯ ಮತ್ತು ಪತ್ರಿಕೋದ್ಯಮದ ನಂಟು ಹೆಂಗಿರುತ್ತೆ ಸರ್ ಇದು?
ಈಗ ಮಂಗಳೂರು ಸಮಾಚಾರ ಅಂತೇಳಿ ಮೊದಲು ಮೋರ್ಲಿಂಗ್ ಅವರು ಪತ್ರಿಕೆ ಪ್ರಾರಂಭ ಮಾಡಿದರು.
ಹಾಂ ಸರ್.
ಮೂಲತಃ ಪತ್ರಕರ್ತ ಅಂತಲೇ ಒಬ್ಬ ಬರಹಗಾರ.
ಹಾಂ ಸರ್.
ಬರಹಗಾರ ಅಂದರೆ ಒಬ್ಬ ಲೇಖಕ. ಪತ್ರಕರ್ತನೊಳಗನೆ ಒಬ್ಬ ಏನಿರ್ತಾನೆ, ಸಾಹಿತಿ ಇರ್ತಾನೆ, ಆಯಿತಾ?
ಸಾಹಿತ್ಯ. ಹಾಂ ಸರ್.
ಆಮೇಲೆ ಪತ್ರಕರ್ತನ ಗುಣ ಏನಂದರೆ ಕುತೂಹಲಗಳನ್ನು ಕಲೆ ಹಾಕೋದು, ಹುಡುಕಾಟ ಮಾಡೋದು.
ಹಾಂ ಸರ್. ಹಾಂ ಸರ್.
ಒಬ್ಬ ಲೇಖಕನಿಗೆ ಯಾವ ಗುಣ ಇರಬೇಕಂದ್ರೆ ಪತ್ರಕರ್ತನ ಗುಣ ಇರಬೇಕು.
ಹಾಂ ಸರ್.
ಪತ್ರಕರ್ತ ಮೂಲತಃ ಬರಹಗಾರ, ಬರಹಗಾರ ಅಂದರೆ ಲೇಖಕ. ಪತ್ರಕರ್ತನ ಗುಣ ಯಾರಲ್ಲಿರ್ಬೇಕಂದ್ರೆ ಲೇಖಕನಲ್ಲಿರಬೇಕು, ಅದಿದ್ದೇ ಇರುತ್ತೆ.
ಹಾಂ ಸರ್.
ಹಾಗಾಗಿ ಪತ್ರಕರ್ತ ಮತ್ತು ಲೇಖಕನ ಪ್ರತ್ಯೇಕವಾಗಿ ನೋಡೋಕ್ಕೆ ಬರಲ್ಲ.
ಹಾಂ.
ಪತ್ರಕರ್ತ ಪ್ರತಿದಿನದ ಸುದ್ದಿಯನ್ನು ಕೊಟ್ಟರೆ ಲೇಖಕ ಏನು ಮಾಡ್ತಾನೆ ಅಂದರೆ ಅದಕ್ಕೊಂದು ಕಲಾರೂಪವನ್ನು ಕೊಟ್ಟು ಅದನ್ನ ಕವನ, ಕತೆ, ಕಾದಂಬರಿ ಈ ಥರ ಅವನೇನು ಮಾಡ್ತಾನೆ, ಪ್ರಕಟ ಮಾಡ್ತಾನೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಇವತ್ತಿನ ಸುದ್ದಿ ಒಂದು ವರದಿ ರೂಪದಲ್ಲಿ ಒಬ್ಬ ಓದುಗ ಓದಿದರೆ ಆ ಒಂದು ಸಮಕಾಲೀನ ಜಗತ್ತನ್ನು ಕವನ, ಕತೆ, ಕಾದಂಬರಿ ರೂಪದಲ್ಲಿ ಲೇಖಕ ಬರೆದಿರ್ತಾನಲ್ಲ, ಅದನ್ನು ಆ ಕಾಲದ ಸಂದರ್ಭವನ್ನು ಅವನು ಮನಸ್ಸಲ್ಲಿಟ್ಕೊಂಡು ತನ್ನ ಕಾಲಕ್ಕೆ ಒಗ್ಗಿಸ್ಕೊಂಡು ಆ ಓದುಗ ಏನು ಮಾಡ್ತಾನೆ, ವಿಶಾಲವಾಗಿ ಓದ್ತಾನೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಪತ್ರಿಕೆ ಸುದ್ದಿಗಳಿಗೆ ಏನಿರುತ್ತೆ ಅಂದರೆ ಈ ಒಂದು ಇತಿಮಿತಿ ಇರುತ್ತೆ. ಏನಂದರೆ ಇವತ್ತಿನ ಸುದ್ದಿ ಇವತ್ತಿಗೆ ಅಂತ. ಆದರೆ ಒಂದು ಕತೆ, ಕಾದಂಬರಿ, ಕವನವೂ ಕೂಡ ಒಂದು ಸುದ್ದಿಯೇ. ಸುದ್ದಿ ಅಂದರೆ ವಿಚಾರ ಮುಟ್ಟಿಸೋದು.
ಹಾಂ ಸರ್.
ಅದು ಒಂದು ಸಾರ್ವಕಾಲಿಕ ರೂಪವನ್ನು ಪಡ್ಕೊಳ್ಳುತ್ತೆ.
ಹಾಂ
ಅಷ್ಟೇ ವ್ಯತ್ಯಾಸ. ಹ್ಞೂ.
ಸರ್, ಈಗ ಸಾಹಿತ್ಯವು ಪತ್ರಿಕೋದ್ಯಮ ಮೇಲೆ ಯಾವ ರೀತಿ ಪ್ರಭಾವ ಬೀರುತ್ತೆ ಸರ್ ಅದು?
ಸ ಹ್ಞೂ
ಸಾಹಿತ್ಯ ಸಾಹಿತ್ಯ ಅದು ಸಾಹಿತ್ಯ ಬಿಟ್ಟು ಪತ್ರಿಕೋದ್ಯಮ ಇಲ್ಲ.
ಹ್ಞೂ
ಅದು ಸಾಹಿತ್ಯ ಮತ್ತು ಸಾಹಿತ್ಯವು ಪತ್ರಿಕೋದ್ಯಮ ಮೇಲೆ ಯಾವ ರೀತಿ ಪ್ರಭಾವ ಬೀರುತ್ತೆ ಸರ್ ಅದು?
ಪ್ರಭಾವ ಯಾಕೆ ಬೀರುತ್ತೆ ಅಂದರೆ ಒಂದು ಬರವಣಿಗೆಯ ಶೈಲಿ.
Yes sir.
ಒಬ್ಬೊಬ್ಬ ಲೇಖಕನಿಗೆ ಒಂದೊಂದು ಬರವಣಿಗೆ ಶೈಲಿ ಇರುತ್ತೆ.
Yes sir.
ಈಗಲೇ ಒಬ್ಬ ಪತ್ರಕರ್ತ ಹೆಚ್ಚು ಹೆಚ್ಚು ಅಧ್ಯಯನ ಮಾಡಿದಂತೆ ಅವನಲ್ಲಿ ಶಬ್ದ ಸಂಪತ್ತು ಏನಾಗ್ತದೆ, ಜಾಸ್ತಿ ಆಗ್ತಾ ಹೋಗುತ್ತೆ, ವೊಕ್ಯಾಬ್ಯುಲರಿ ಜಾಸ್ತಿ ಆಗ್ತಾ ಹೋಗುತ್ತೆ. ಆವಾಗ ಅವನೇನು ಮಾಡ್ತಾನೆ ಅಂದರೆ ವರದಿಯನ್ನು ವೈವಿಧ್ಯಮಯವಾಗಿ ಕೊಡೋದಕ್ಕೆ ಸಾಧ್ಯ ಆಗುತ್ತೆ. ಈ ಉದಾಹರಣೆಗೆ ಒಂದು ವರದಿಯ ಶೀರ್ಷಿಕೆ ಇರ್ಬೋದು, ವರದಿಯ ಪೀಠಿಕೆ ಇರ್ಬೋದು, ವರದಿಯ ಮುಕ್ತಾಯ ಇರ್ಬೋದು, ವರದಿಯ ವಿವರಣೆ ಇರ್ಬೋದು. ಅದನ್ನು ಯಾವ ಥರ ವಿವರಿಸ್ಬೇಕು, ಜನಗಳಿಗೆ ನಾನು ನಾನು ತಿಳ್ಕೊಂಡಿದ್ದನ್ನು ಜನಗಳಿಗೆ ಹೇಗೆ ತಲುಪಿಸ್ಬೇಕು, ಹೇಗೆ ಅರ್ಥೈಸ್ಬೇಕು ಅನ್ನುವ ಮಾಧ್ಯಮ ಅವನಿಗೆ ಗೊತ್ತಾಗುತ್ತೆ.
ಹಾಂ.
ಆವಾಗ ಒಬ್ಬೊಬ್ಬ ಲೇಖಕರಿಗೆ ಒಂದೊಂದು ಶೈಲಿ ಇರುತ್ತೆ. ಅದನ್ನು ಅವನು ವಿಶಾಲ ಓದ್ತಾ ಓದ್ತಾ ಹೋದಂಗೆ, ಸಾಹಿತ್ಯವನ್ನು ಅರ್ಥ ಮಾಡ್ಕೊಳ್ತಾ ಹೋದಂಗೆ, ನಾನು ಸಂಕ್ಷಿಪ್ತವಾಗಿ ಹೇಳ್ಬೋದಾ, ಅಥವಾ ವಿಸ್ತೃತವಾಗಿ ಹೇಳ್ಬೋದಾ, ಅದಕ್ಕೆ ಓದುಗನ ಪ್ರತಿಕ್ರಿಯೆ ಯಾವ ಥರ ಇರುತ್ತೆ ಅಂಥೇಳಿ ತಾನು ಬರೆಯುವನಾದರೂ ತಾನೇ ಓದುಗನ ಮನಸ್ಥಿತಿಯಿಂದ ಹೇಗೆ ಅವನಿಗೆ ಓದುಗನಿಗೆ ತಲುಪಿಸ್ಬೇಕನ್ನುವ ಒಂದು ಐಡಿಯಾಲಜಿ ಅವನಲ್ಲಿ ರೂಪುಗೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ.
ಹಾಂ
ಹಾಗಾಗಿ ಸಾಹಿತ್ಯ ಪತ್ರಕರ್ತನಿಗೆ ತುಂಬ ಪೂರಕವಾಗುತ್ತೆ.
ಹಾಂ
ಹಾಗಾಗಿ ಸಾಹಿತ್ಯ ಪತ್ರಕರ್ತನಿಗೆ ತುಂಬ ಪೂರಕವಾಗುತ್ತೆ.
ಹಾಂ ಸರ್, ಪತ್ರಿಕೋದ್ಯಮ ಕ್ಷೇತ್ರಕ್ಕೆ ಸಾಹಿತಿಗಳು ಯಾವ ರೀತಿ ಕೊಡುಗೆಗಳನ್ನು ನೀಡಿದ್ದಾರೆ ಸರ್?
ಪತ್ರಿಕೋದ್ಯಮ ಕ್ಷೇತ್ರಕ್ಕೆ ಸಾಹಿತಿಗಳು ತುಂಬ ಕೊಡುಗೆ ನೀಡಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು ಕೂಡ ಒಂದು ಪತ್ರಿಕೆಯನ್ನು ನಡೆಸ್ತಾರೆ.
ಹಾಂ ಸರ್.
ಡಿ ವಿ ಜಿ ಅವರು ಕೂಡ ಪತ್ರಿಕೆಯನ್ನು ನಡೆಸ್ತಾರೆ.
ಹಾಂ ಸರ್.
ಅದೇ ರೀತಿ you are Ananthamurthy ಅವರು ಕೂಡ ಪತ್ರಿಕೆಗಳಲ್ಲಿ ಬರೀತಾರೆ. ಗಿರೀಶ್ ಕಾರ್ನಾಡ್ ಇರ್ಬೋದು, ಇತ್ತೀಚೆಗೆ ನಮ್ಮ ಜಯಂತ್ ಕಾಯ್ಕಿಣಿ ಇರ್ಬೋದು, ಬರಗೂರು ರಾಮಚಂದ್ರಪ್ಪನ ಇರ್ಬೋದು, ದೇವನೂರು ಮಹಾದೇವ್ ಇರ್ಬೋದು, ಇವು ಪತ್ರಿಕೆಗಳಿಗೆ ಅಂಕಣಗಳನ್ನು ಬರೀತಾರೆ.
ಹಾಂ ಹಾಂ
ಮುಖ್ಯವಾಗಿ ರಾಮ ತರೀಕೆರೆ ಅವರು ಒಬ್ಬ ಹುಡುಕಾಟದ ಮನಸ್ಸಿನ ಲೇಖಕ.
ಹಾಂ
ದೇಶ ವಿದೇಶಗಳನ್ನು ಎಲ್ಲ ಸುತ್ತಾರೆ, ಪ್ರವಾಸವನ್ನು ಮಾಡ್ತಾರೆ.
ಹಾಂ
ಅದನ್ನು ಓದುಗನಿಗೆ ತಲುಪಿಸಬೇಕು. ಅದಕ್ಕೆ ಅವ್ರಿಗೆ ಮಾಧ್ಯಮ ಯಾವುದು ಅಂದರೆ ಪತ್ರಿಕೆ. ಹಾಗಾಗಿ ಅವ್ರು ಏನು ಮಾಡ್ತಾರೆ ಅಂದರೆ ಪತ್ರಿಕೆಯಲ್ಲಿ ಅಂಕಣಗಳನ್ನು ಬರೀತಾರೆ. ಅಂಕಣಗಳನ್ನು ಬರೆದಿದ್ನೆಲ್ಲ ಮತ್ತೇನು ಮಾಡ್ತಾರೆ ಅಂದರೆ ಅದನ್ನ ಕ್ರೋಢೀಕರಣ ಮಾಡಿ ಅದಕ್ಕೊಂದು ಪುಸ್ತಕ ರೂಪ ಕೊಟ್ಟು ಅದನ್ನು ಸಾರ್ವಕಾಲಿಕ ಓದುಗರಿಗೂ ತಲುಪಿಸುವ ಪ್ರಯತ್ನ ಮಾಡ್ತಾರೆ.
ಹ್ಞೂ ಸರ್.
ಇನ್ನು ಭಾಳ ಮುಖ್ಯವಾಗಿ ನಾವು ಮರೆಯಲಾರದ ವ್ಯಕ್ತಿತ್ವ ಅಂದರೆ ವಿ ಲಂಕೇಶ್ ಅವರು ಟ್ಯಾಬ್ಲಾಯ್ಡ್ ಪತ್ರಿಕೆಯನ್ನು ಕನ್ನಡಕ್ಕೆ ಪರಿಚಯಿಸಿ ಒಂದು ಅರ್ಥದಲ್ಲಿ ಪತ್ರಕರ್ತರನ್ನು, ಯುವ ಪತ್ರಕರ್ತರನ್ನು ರೂಪಿಸಿದರು.
ಹ್ಞೂ
ಅದ್ರ ಜೊತೆಗೆ ಯುವ ಬರಹಗಾರರುಗಳನ್ನು ಹುಟ್ಟಾಕಿದರು ಮತ್ತು ಹೊಸ ಚಿಂತನೆಗಳನ್ನು ಕನ್ನಡಕ್ಕೆ ತಂದರು. ಅವ್ರು ಹೇಳಿ ಕೇಳಿ ಇಂಗ್ಲೀಷ್ ಮೇಷ್ಟ್ರು.
ಹ್ಞೂ
ಹಾಗಾಗಿ ಇಂಗ್ಲೀಷ್ ಪತ್ರಿಕೋದ್ಯಮವನ್ನು ಅರ್ಥ ಮಾಡಿಕೊಂಡ್ರು, ಇಂಗ್ಲೀಷ್ ಸಾಹಿತ್ಯವನ್ನು ಅರ್ಥ ಮಾಡಿಕೊಂಡ್ರು. ಆ ಮೂಲಕ ಕನ್ನಡ ಪತ್ರಿಕೋದ್ಯಮವನ್ನು ಹೇಗೆ ಕಟ್ಕೊಡ್ಬೇಕು, ಜೊತೆಗೆ ಕನ್ನಡದ ಓದುಗ ವಲಯಕ್ಕೆ ಈಗಾಗಲೇ ಬಂದಂಥ ಸಾಂಪ್ರದಾಯಿಕ ಸಾಹಿತ್ಯಕ್ಕೆ ವಿಭಿನ್ನವಾಗಿ ನಾನು ಹೊಸದಾಗಿ ಏನನ್ನು ಕೊಡಬೇಕು ಅನ್ನುವ ಚಿಂತನೆಯನ್ನು ಲಂಕೇಶ್ ಅವರು ಮಾಡ್ತಾರೆ. ಅದರ ನಂತರದಲ್ಲಿ ರವಿ ಬೆಳಗೆರೆಯವರು ಅನುವಾದವನ್ನು ಮಾಡ್ತಾರೆ. ಕೇವಲ ಇಂಗ್ಲೀಷ್ನಿಂದ ಮಾತ್ರ ಮಾಡಲ್ಲ, ತೆಲುಗಿನಿಂದ ಮಾಡ್ತಾರೆ, ಹಿಂದಿಯಿಂದ ಮಾಡ್ತಾರೆ, ಉರ್ದುವಿನಿಂದ ಮಾಡ್ತಾರೆ, ಹೀಗೆ ಅವರು ಮರಾಠಿಯಿಂದಲೂ ಕೂಡ ಮಾಡ್ತಾರೆ. ಹಾಗಾಗಿ ಪತ್ರಿಕೋದ್ಯಮಕ್ಕೊಂದು ಹೊಸ ಭಾಷ್ಯ ಬರೆದವರಲ್ಲಿ ವಿ ಲಂಕೇಶ್ ಮತ್ತು ರವಿ ಬೆಳಗೆರೆ ಮುಖ್ಯ ಆಗ್ತಾರೆ.
ಹಾಂ ಈಗ ಸರ್, ಸುದ್ದಿ ಸುದ್ದಿ ಬರವಣಿಗೆಯಲ್ಲಿ ಸಾಹಿತ್ಯ ಜೋಡಣೆ ಮಹತ್ವ ಏನು ಸರ್? ಈಗ ಒಂದು ಸುದ್ದಿ ಬರೀಬೇಕು ಸರ್, ಅದರಲ್ಲಿ ಸಾಹಿತ್ಯ ಜೋಡಣೆ ಮಾಡಬೇಕು, ಅದರಿಂದ ಏನು ಮಹತ್ವ ಸರ್?
ಹ್ಞೂ ಈಗ ಮಹತ್ವ ಏನು ಸಿಗುತ್ತೆ ಅಂದರೆ, ಒಬ್ಬ ಓದುಗ ಒಂದು ವರದಿಯನ್ನು ಇಂದಿನ ಸುದ್ದಿ ನಾಳೆಗೆ ರದ್ದಿ ಅಂತ ಹೇಳಿ ಅದನ್ನ ಬಿಸಾಡುವಂಥದ್ದಲ್ಲ. ಒಂದು ಮೌಲ್ಯ ಇರಬೇಕು ಸುದ್ದಿಯಲ್ಲಿ, ಅದನ್ನ ಅವನು ನೆನಪಿಡಬೇಕು. ನೆನಪಿಡುವ ಒಂದು ವರದಿಯಾಗಿ ರೂಪುಗೊಳ್ಬೇಕು ಅಂದರೆ ಅದಕ್ಕೊಂದು ಕಥನ ಗುಣ ಇರಬೇಕು. ಕಥನ ಗುಣ, ಈಗ ಉದಾಹರಣೆ ನಾವು ಮಕ್ಕಳಿಗೂ ಅಷ್ಟೇ ಕತೆ ಹೇಳ್ಕೊಟ್ರೆ ಆ ಕತೆ ಅವರು ಎಷ್ಟೇ ವಯಸ್ಸರಾದರೂ ನಾನು ಚಿಕ್ಕದ್ರಲ್ಲಿ ಒಂದು ಕತೆ ಕೇಳಿದ್ದೆ ಅಂತ ನೆನ್ಪಿಟ್ಕೊಳ್ತಾರೆ. ಒಂದು ವರದಿಯನ್ನು ಬರೆಯುವಾಗ ಒಂದು ಕಥೆ ವಯಸ್ಸರಾದರೂ ನಾನು ಚಿಕ್ಕದ್ರಲ್ಲಿ ಒಂದು ಕತೆ ಕೇಳಿದ್ದೆ ಅಂತ ನೆನ್ಪಿಟ್ಕೊಳ್ತಾರೆ. ಒಂದು ವರದಿಯನ್ನು ಬರೆಯುವಾಗ ಒಂದು ಕಥನ ಮಾದರಿಯಲ್ಲಿ ಬರಿಬೇಕಾಗತ್ತೆ. ಆ ಕಥನ ಮಾದರಿ ಏನಾಗುತ್ತೆ ಅಂದರೆ ಬರೀ ವಿವರಗಳನ್ನು ಒದಗಿಸೋದಲ್ಲ, ಕಥಾ ರೂಪವನ್ನು ಕೊಟ್ಟಾಗ ಆ ವರದಿ ಕಥೆಯ ರೂಪದಲ್ಲಿ ಯಾರ ಮನಸ್ಸಲ್ಲಿ ಉಳಿಯುತ್ತೆ ಅಂದರೆ ಓದುಗನ ಮನಸ್ಸಲ್ಲಿ ಉಳಿಯುತ್ತೆ. ಆವಾಗ ಅವನಿಗೆ ಆ ಸುದ್ದಿ ಈ ಪ್ರದೇಶಕ್ಕೆ ಪತ್ರಕರ್ತ ಹೋಗಿರ್ತಾನೆ, ಆ ಸುದ್ದಿಯನ್ನು ಗ್ರೌಂಡ್ ರಿಪೋರ್ಟ್ ಮಾಡಿರ್ತಾನೆ.
ಹಾಂ ಸರ್.
ಆದರೆ ಓದುಗ ಆ ಪ್ರದೇಶ ಹೋಗಿರಲ್ಲ, ಆ ಪ್ರದೇಶವನ್ನು ನೋಡಿರಲ್ಲ. ಅವನಿಗೂ ಕೂಡ ಪ್ರದೇಶಕ್ಕೆ ಹೋಗಿದ್ದೀನಿ ಅನ್ನುವ ಅನುಭವವನ್ನು ಆ ಸುದ್ದಿ ಕೊಡಬೇಕು. ಆವಾಗ ಈ ಸಾಹಿತ್ಯ ಏನು ಮಾಡುತ್ತೆ ಅಂದರೆ, ಕಥನ ರೂಪದಲ್ಲಿ ಅವನು ಬರೆಯುವ ಕಲೆಯನ್ನು ಪತ್ರಕರ್ತ ರೂಢಿಸ್ಕೊಂಡಿದ್ದರೆ ಅವನನ್ನು ಅಲ್ಲಿಗೆ ಕರ್ಕೊಂಡು ಹೋಗಿ ಅವನಿಗೆ ಪರಿಚಯಿಸಿದ ರೀತಿಯಲ್ಲಿ ಅವನಿಗೆ ಪರಿಚಯ ಮಾಡಿಕೊಡುತ್ತೆ.
ಹಾಂ ಸರ್.
ಇದರಿಂದ ಓದುಗನಿಗೆ ಏನಾಗುತ್ತೆ, ವಿಷಯ ಜ್ಞಾನ ತಲುಪುತ್ತೆ, ಅವನು ನೆನಪಿಟ್ಕೊಳ್ತಾನೆ ಮತ್ತು ಆ ಪತ್ರಕರ್ತನ ಅಭಿಮಾನಿ ಆಗ್ತಾನೆ. ಅವನು ಬರೆದಿದ್ದನ್ನು ಏನು ಬರೆದ ಅಂತ ಹೇಳಿ ಕುತೂಹಲದಿಂದ ಓದುವ ಪ್ರಯತ್ನ ಮಾಡ್ತಾನೆ. ಹೀಗಾಗಿ ಓದುಗನ ವಿಶ್ವಾಸವನ್ನು ಗಳಿಸೋದಕ್ಕೆ ಸಾಹಿತ್ಯದ ಜ್ಞಾನ ಪತ್ರಕರ್ತನಿಗೆ ತುಂಬ ಅಗತ್ಯ.
Thank you sir. Thank you sir. ಇಷ್ಟು ನಮಗೆ ಇಷ್ಟು ಅದು ಯಾವುದು ಇದು ರೀತಿ ಇದು ಜಾಸ್ತಿ ಸಾಹಿತ್ಯ ಯಾವ ರೀತಿ ಪತ್ರಿಕೆಯಲ್ಲಿ ಪ್ರಭಾವ ಬೀರುತ್ತೆ ಅಂತ ಇಷ್ಟು ವಿಷಯ ನನಗೆ ಗೊತ್ತಿರಲಿಲ್ಲ ಸರ್. ಇಷ್ಟು ವಿಷಯವನ್ನು ನನಗೆ ತಿಳಿಸಿದ್ದಕ್ಕೆ ತುಂಬ ಧನ್ಯವಾದಗಳು sir.
ಧನ್ಯವಾದಗಳು. ನಿಮಗೂ ಅಷ್ಟೇ, ನೀವು ಪತ್ರಕರ್ತರಾಗಿ ಅಥವಾ ಪತ್ರಿಕೋದ್ಯಮದ ಇವರು ಸಂಪನ್ಮೂಲ ವ್ಯಕ್ತಿಯಾಗಿ ಅಥವಾ ಅಧ್ಯಾಪಕರಾಗಿ ರೂಪುಗೊಳ್ಳಿ ಮುಂದಿನ ದಿನಗಳಲ್ಲಿ ಪತ್ರಿಕೋದ್ಯಮಕ್ಕೆ, ಮುಖ್ಯವಾಗಿ ಕನ್ನಡ ಪತ್ರಿಕೋದ್ಯಮಕ್ಕೆ ನಿಮ್ಮಿಂದ ಹೆಚ್ಚಿನ ಕೊಡುಗೆ ಸಿಗಲಿ ಅಂತ ನಾನು ಶುಭ ಹಾರೈಸ್ತೇನೆ.
Thank you sir.
ಧನ್ಯವಾದ.
Thank you sir.
ಕೋಗಿಲೆ ಇಂಪಾಗಲ, ಹೇಳೆ ಮಲ್ಲಿಗೆ ಕಂಪಾಗಲ, ಎಲ್ಲೆಲ್ಲೂ ಹೊಸ ಬೆಳಕು ಕಂಡಂತಾಯಿತು. ಹೇಳೆ ಇಬ್ಬನಿ ತಂಪಾಗಲ, ಹೇಳೆ ದುಂಬಿಯೇ ಜೊಂಪಾಗಲ.